ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಅವರಿಗೆ ಇರುವಂತಹ ಪರೀಕ್ಷಾ ವಿಷಯಗಳನ್ನು ತಿಳಿತಾ ಹೋಗುವ. ಆರಂಭದಿಂದ ಈ ವರ್ಷದಲ್ಲಿ ಯಾರೆಲ್ಲ ksou ನಲ್ಲಿ ಬಿ ಎ ವಿದ್ಯಾಭ್ಯಾಸಕ್ಕೆ ನೀವು ಸೇರಿದಿರೋ ಅವರಿಗೆಲ್ಲರಿಗೂ ಕೂಡ ಆರಂಭದಿಂದ ನಾನು ಎಲ್ಲ ವಿಷಯಗಳನ್ನು, ಎಲ್ಲ ವಿವರಣೆಯನ್ನು, ಪಾಠಗಳನ್ನು ಮಾಡ್ತಾ ಹೋಗ್ತೇನೆ. ಇವತ್ತಿನಿಂದ ಪ್ರಥಮ ಬಿ ಎ ವಿದ್ಯಾರ್ಥಿಗಳು ಯಾರೆಲ್ಲ ನೀವು ಪ್ರಥಮ ಬಿ ಎಗೆ ಸೇರಿದಿರೋ ಅವರಿಗೆಲ್ಲರಿಗೂ ಕೂಡ ನಾನು ಎಲ್ಲ ಸಬ್ಜೆಕ್ಟ್ನಲ್ಲಿರುವಂಥ, ಅಂದರೆ ನಾನು ತೆಗೆದುಕೊಂಡಿರುವಂತಹ ವಿಷಯಗಳನ್ನಷ್ಟು ವಿವರಣೆಯನ್ನು, ಸಾರಾಂಶಗಳನ್ನು ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಪ್ರಥಮ ಬಿ ಎಯಲ್ಲಿ ನಾನು ತೆಗೆದುಕೊಂಡಿರುವಂತಹ ವಿಷಯ ಅಂದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ. ಅದರ ಜೊತೆಗೆ ಪ್ರಥಮ ವರ್ಷದಲ್ಲಿ ಕನ್ನಡ, ಇಂಗ್ಲೀಷ್, ಹಾಗೆಯೇ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ಎನ್ನುವಂಥ ಒಂದು ಪುಸ್ತಕ ಇರುವಂಥದ್ದು. ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ಕಾಣ್ಬೋದು. ಬ್ಲಾಕ್ ಒಂದು ಎರಡು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಹಾಗೆಯೇ ಮತ್ತೊಂದು ಪುಸ್ತಕ ಪ್ರಬಂಧ ಮತ್ತು ಆಡಳಿತ ಕನ್ನಡ. ಈ ರೀತಿಯಾಗಿ ಕನ್ನಡದಲ್ಲಿ ಎರಡು ಪುಸ್ತಕಗಳಿರುವಂಥದ್ದನ್ನು ಕಾಣ್ಬೋದು. ನಾನು ಎರಡು ಪುಸ್ತಕದಲ್ಲಿರುವಂತಹ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳನ್ನೆಲ್ಲ ತಿಳಿಸ್ತಾ ಹೋಗ್ತೇನೆ. ಅದರ ಜೊತೆಗೆ ಪಾಠಗಳನ್ನು, ಕವಿತೆಗಳನ್ನು, ನಾಟಕಗಳ ವಿವರಣೆಯನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದರ ಸಾರಾಂಶವನ್ನು ಕೂಡ ನಿಮಗೆ ಹೇಳಿಕೊಡ್ತೇನೆ. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತಾ ಇದ್ದೀರಿ ಅಂತ ಆದರೆ ಆರಂಭದಿಂದಲೇ ಪಾಯಿಂಟ್ಸನ್ನು ಮಾಡ್ತಾ ಹೋಗಿ. ನಾನು ಹೇಳುವಂತಹ ಸಾರಾಂಶವನ್ನು ನೀವು ಸಣ್ಣದಾಗಿ ಬರಿತಾ ಹೋಗಿ. ಇದರಿಂದ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ತುಂಬಾ ಅನುಕೂಲ ಆಗ್ತದೆ ಸ್ನೇಹಿತರೆ. ಆರಂಭದಲ್ಲಿ ಯಾವ ರೀತಿ ಓದಬೇಕು, ಯಾವ ರೀತಿ ಇದನ್ನು ಸ್ಟಾರ್ಟ್ ಮಾಡಬೇಕು ಎನ್ನುವಂತಹ ಒಂದು ಟೆನ್ಷನ್ ಕೂಡ ನಮಗೆ ಇರ್ತದೆ. ಆದರೆ ಯಾವುದೇ ರೀತಿಯ ಚಿಂತೆಯನ್ನು, ಟೆನ್ಷನನ್ನು ನೀವು ಮಾಡಲೇಬೇಡಿ. ಆರಂಭದಿಂದ ನಾನು ನಿಮ್ಮ ಜೊತೆಗಿದ್ದೇನೆ. ನಿಮಗೆ ಬೇಕಾದಂಥ ಎಲ್ಲ ರೀತಿಯ ಸಹಾಯವನ್ನು ಕೂಡ ನಾನು ಮಾಡ್ತಾ ಹೋಗ್ತೇನೆ. ಅದಕ್ಕೆ ಬೇಕಾದ ವಿವರಣೆಯನ್ನು, ಸಾರಾಂಶವನ್ನು, ಯಾವ ರೀತಿ ಪರೀಕ್ಷೆಗೆ ಓದ್ಕೊಳ್ಬೇಕು, ಯಾವ ರೀತಿ ಬರಿಬೇಕು ಎನ್ನುವಂಥದ್ದನ್ನೆಲ್ಲ ನನಗೆ ಎಷ್ಟು ತಿಳಿದಿದೆಯೋ ಅದನ್ನೆಲ್ಲ ಕೂಡ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆರಂಭದಲ್ಲಿ ಈಗ ನಾವು ಪಾಠವನ್ನು, ಕವಿತೆಯನ್ನು ನೋಡಬೇಕಾದ್ರೆ ಎರಡು ಪುಸ್ತಕಗಳಿರುವಂತಹ ಕನ್ನಡವನ್ನು ಆರಂಭ ಮಾಡುವ. ಅದರ ಅದರಲ್ಲೂ ಕೂಡ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ಇದರಲ್ಲಿ ಅರ್ಥ, ಸಂದರ್ಭ ಸ್ವಾರಸ್ಯ, ಹಾಗೆಯೇ ಪ್ರಶ್ನೋತ್ತರಗಳು ಬರುವಂಥದ್ದು, ಅದನ್ನೆಲ್ಲ ಕೂಡ ನಾವು ಓದ್ಕೊಳ್ತಾ ಹೋಗುವ. ಒಂದೊಂದು ತರಗತಿಯಲ್ಲಿಯೂ ಕೂಡ ಒಂದೊಂದು ಕವಿತೆ, ನಾಟಕ, ಹಾಗೆಯೇ ಪಾಠಗಳ ಒಂದು ಪ್ರಬಂಧಗಳನ್ನು, ಆಡಳಿತ ಕನ್ನಡದ ಭಾಗಗಳ ಎಲ್ಲದ ಎಲ್ಲವನ್ನು ಕೂಡ ಅರ್ಥವನ್ನು ತಿಳಿತಾ ಹೋಗುವ. ನಿಮಗೆ ಸಾಧ್ಯ ಆದಷ್ಟು ಯಾವಾಗೆಲ್ಲ ನಿಮಗೆ ಸಮಯ ಸಿಗ್ತದೋ ನನ್ನ ವಿಡಿಯೋವನ್ನು ನೋಡಿಕೊಳ್ಳಿ, ಅದನ್ನು ಸರಿಯಾಗಿ ಕೇಳಿಕೊಂಡು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಒಂದು ವೇಳೆ ನಿಮಗೆ ಇಷ್ಟ ಆಗಿದ್ದರೆ ನೀವು ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಳ್ಳಿ, ಇಲ್ಲ ಅಂತಾದರೆ ಖಂಡಿತವಾಗಿ ನೀವು ಬೇರೆ ರೆಫರ್ ಮಾಡ್ಕೊಳ್ಬೋದು. ಬೇರೆ ಯಾವುದಾದ್ರೂ ಇದರ ಸಿಕ್ಕಿದರೆ ನೀವು ಅದನ್ನು ಓದ್ಕೊಳ್ಳಿ. ನಾನು ಆದಷ್ಟು ಸುಲಭವಾಗುವ ರೀತಿಯಲ್ಲಿ ನಿಮಗೆ ನಾನು ಹೇಳಿಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಇನ್ನು ಎರಡನೆಯದಾಗಿ ನಾವು ನೋಡಿದರೆ ಇಂಗ್ಲೀಷ್. ಇಂಗ್ಲೀಷ್ ವಿಚಾರದಲ್ಲಿಯೂ ಕೂಡ ಹಾಗೆ ಪೊಯೆಟ್ರಿ ಭಾಗ, ಫೋರ್ಸ್, ಆಮೇಲೆ ಫಿಕ್ಷನ್, ಆಮೇಲೊಂದು ಅದರಲ್ಲಿ ಗ್ರಾಮರ್ ಇರುವಂಥದ್ದು, ಚಿಕ್ಕ ಪುಟ್ಟ ಗ್ರಾಮರ್. ನನಗೆ ಅಷ್ಟಾಗಿ ಗ್ರಾಮರ್ ನಾನು ಗ್ರಾಮರನ್ನು ಅಷ್ಟಾಗಿ ನೋಡಲಿಲ್ಲದಿದ್ದರೂ ಕೂಡ ನನಗೆ ಗೊತ್ತಿರುವಂತಹ ಸಣ್ಣ ಪುಟ್ಟ ಗ್ರಾಮರನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಯಾವ ರೀತಿ ಆ ಗ್ರಾಮರ್ ಭಾಗವನ್ನು ಕೂಡ ಕವರ್ ಮಾಡಬೇಕು ಎನ್ನುವಂಥದ್ದನ್ನು ಹೇಳ್ಕೊಡ್ತೇನೆ. ನಾನು ಯಾವ ರೀತಿ ಓದ್ಕೊಂಡಿದ್ದೆ, ನಾನು ಯಾವ ರೀತಿ ಗ್ರಾಮರ್ ಭಾಗವನ್ನು ಕೂಡ ಕಲ್ತಿದ್ದೆ ಎನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಸಮಾಜಶಾಸ್ತ್ರ, ಪ್ರಥಮ ಬಿ ಎ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡವರಿಗೆ ನಾನು ಎಲ್ಲ ಪ್ರಶ್ನೆಗಳನ್ನು, ಮುಖ್ಯವಾದ ಪ್ರಶ್ನೆಗಳು ಯಾವುದು ಓದ್ಕೊಳ್ಬೇಕು, ಯಾವ ರೀತಿ ನೀವು ಓದ್ಕೊಂಡ್ರೆ ಪಾಯಿಂಟ್ಸನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಇನ್ನು ರಾಜ್ಯಶಾಸ್ತ್ರ, ಯಾರೆಲ್ಲ ರಾಜ್ಯಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ರಾಜ್ಯಶಾಸ್ತ್ರವನ್ನು ಕೂಡ ನಾನು ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಪ್ರಥಮ ಬಿ ಎ ಇತಿಹಾಸ, ಇತಿಹಾಸವನ್ನು ಆಯ್ಕೆ ಮಾಡಿಕೊಂಡವರಿಗೂ ಕೂಡ ಅದನ್ನು ತಿಳಿಸ್ಕೊಡ್ತೇನೆ. ಜೊತೆಗೆ ನಮಗೆ ಇರುವಂಥದ್ದು ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ಎನ್ನುವಂತಹ ಪಾಠ, ಅದರ ಅದರಲ್ಲಿರುವಂತಹ ಮುಖ್ಯವಾದ ವಿಚಾರಗಳನ್ನು ಕೂಡ ತಿಳಿಸ್ಕೊಡ್ತೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಕೂಡ ವಿವರಣೆಯನ್ನು ತಿಳಿಸ್ತೇನೆ. ಇನ್ನು ತುಂಬ ಜನ ಕೇಳ್ತಾ ಇದ್ದರೆ ಅರ್ಥಶಾಸ್ತ್ರ, ಇಕನಾಮಿಕ್ಸನ್ನು ತಿಳಿಸ್ಕೊಡಿ, ಜಿಯೋಗ್ರಫಿಯನ್ನು ತಿಳಿಸ್ಕೊಡಿ ಅಂತ. ನಾನು ಆ ವಿಷಯವನ್ನು ತಗೊಳ್ಳಿಲ್ಲ. ನಾನು ಆ ವಿಷಯವನ್ನು ಓದಿದ ಓದದೇ ಇರುವ ಕಾರಣ ನನಗೆ ಅದರ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಸ್ನೇಹಿತರೆ. ಹಾಗೆ ನಾನು ರಿಕ್ವೆಸ್ಟ್ ಮಾಡಿರುವ ಕಾರಣ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪ್ರಥಮ ವರ್ಷದ ಅರ್ಥಶಾಸ್ತ್ರ ಮತ್ತು ದ್ವಿತೀಯ ವರ್ಷದ ಅರ್ಥಶಾಸ್ತ್ರ ಇಕನಾಮಿಕ್ ಸಬ್ಜೆಕ್ಟ್ನಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಈಗಾಗಲೇ ಪೋಸ್ಟಲ್ಲಿ ಹಾಕಿದ್ದೇನೆ, ಪೇ ಪ್ಲೇಲಿಸ್ಟಲ್ಲಿ ಕೂಡ ಇದೆ ನೋಡಿ, ಪೋಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಾನು ತೆಗೆದುಕೊಂಡಿರುವಂತಹ ವಿಷಯ ರಾಜ್ಯಶಾಸ್ತ್ರ, ಅರ್ಥ ರಾಜ್ಯಶಾಸ್ತ್ರ, ಇತಿಹಾಸ ಮತ್ತು ಸಮಾಜಶಾಸ್ತ್ರ. ಪ್ರಥಮ ವರ್ಷಕ್ಕೆ ಮತ್ತು ದ್ವಿತೀಯ ವರ್ಷಕ್ಕೆ ಅದೇ ರೀತಿ ಇರುವಂಥದ್ದು. ಇನ್ನು ತೃತೀಯ ವರ್ಷಕ್ಕೆ ಬಂದಾಗ ಸಮಾಜಶಾಸ್ತ್ರದಲ್ಲಿ ಮೂರು ವಿಷಯಗಳು, ರಾಜ್ಯಶಾಸ್ತ್ರದಲ್ಲಿ ಮೂರು ವಿಷಯಗಳು, ಹಾಗೆಯೇ ಇತಿಹಾಸದಲ್ಲಿಯೂ ಕೂಡ ಮೂರು ವಿಷಯಗಳು, ಅಂದರೆ ಮೂರು ಕೋರ್ಸ್ಗಳಿರುವಂಥದ್ದು. ಕೋರ್ಸ್ ಮೂರು, ನಾಲ್ಕು, ಐದು ಈ ರೀತಿಯಾಗಿ ಇರುವಂಥದ್ದು. ಒಟ್ಟು ಒಂಬತ್ತು ವಿಷಯಕ್ಕೆ, ಒಂಬತ್ತು ಕೋರ್ಸಿಗೆ ನಾವು ಪರೀಕ್ಷೆಯನ್ನು ಬರೀಬೇಕು. ಯಾವಾಗ? ಅಂತಿಮ ವರ್ಷಕ್ಕೆ ಬಂದಾಗ, ಅಂದರೆ ಥರ್ಡ್ ಇಯರಿಗೆ ನೀವು ಬಂದಾಗ ಥರ್ಡ್ year ಬಿ ಎಯಲ್ಲಿ ಮೂ ಒಂಬತ್ತು ವಿಷಯಗಳಿಗೆ ನಾವು ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ಇನ್ನು ಉಳಿದಂತಹ ಪ್ರಥಮ ವರ್ಷದಲ್ಲಿ ಹಾಗೆ ದ್ವಿತೀಯ ವರ್ಷಕ್ಕೆ ನೀವು ಬಂದಾಗ ಅಲ್ಲಿ ಆರಾರು ಆರು ಸಬ್ಜೆಕ್ಟ್ನ ವಿಷಯಗಳು ಪರೀಕ್ಷೆಗೆ ಬರೀಲಿಕ್ಕೆ ಇರುವಂಥದ್ದು. ಇವತ್ತಿನಿಂದ ನಾವು ಒಂದು ಒಂದು ಎಲ್ಲವನ್ನು ಕೂಡ ಕವರ್ ಮಾಡಿಕೊಂಡು ಕವರ್ ಮಾಡಿಕೊಂಡು ಹೋಗ್ತಾ ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗುವ. ಒಂದು ವಾರದೊಳಗೆ ಒಂದು ವಿಷಯವನ್ನು ಮುಗಿಸಿಕೊಂಡು ಅದೇ ರೀತಿ ವಾರ ವಾರ ಆ ರೀತಿಯನ್ನು ನೋಡಿಕೊಂಡು ಹೋಗುವ. ಸಮಯಾವಕಾಶ ಯಾವ ರೀತಿ ಇದೆ ನೋಡಿಕೊಂಡು ನಾನು ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ನನಗೆ ಫ್ರೀ ಟೈಮನ್ನು ನೋಡಿಕೊಂಡು ನಾನು ಆ ವಿಡಿಯೋವನ್ನು ಮಾಡ್ತೇನೆ. ಆರಂಭದಲ್ಲಿ ಕನ್ನಡದಿಂದ ಆರಂಭ ಮಾಡುವ. ನೀವು ಅದಕ್ಕೆ ಪಾಯಿಂಟ್ಸ್ ಬುಕ್ಕನ್ನು ಮಾಡಬೇಕಾಗ್ತದೆ. ಯಾಕಂದರೆ ಪುಸ್ತಕದಲ್ಲೇ ನೀವು ಓದ್ತೀರಿ ಅಂತಾದರೆ ಖಂಡಿತವಾಗಿ ಆ ರೀತಿ ಕೂಡ ಓದ್ಕೊಳ್ಬೋದು. ಇಲ್ಲ ಪಾಯಿಂಟ್ಸ್ ಬುಕ್ ಮಾಡಿದರೆ ಸುಲಭ ಆಗ್ತದೆ ಅಂತಾದರೆ ಆ ರೀತಿ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಪಾಯಿಂಟ್ಸ್ ಬುಕ್ ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ನಿಮಗೆ ಸುಲಭ ಆಗ್ತದೆ. ಆರಂಭದಲ್ಲಿ ಓದಲೇಬೇಕು ಅಂತ ಇಲ್ಲ, ಪಾಯಿಂಟ್ಸನ್ನು ಮಾಡ್ತಾ ಹೋಗಿ. ನೀವು ಓದಿರುವಂಥದ್ದನ್ನು ಸಣ್ಣದಾಗಿ ಎರಡು ಲೈನಲ್ಲಿ ಬರೆದು ಮುಗಿಸಿ. ಆವಾಗ ನಿಮಗೆ ಸಾಧಾರಣ ಟೈಮ್ ಟೇಬಲ್ ಬಂದ ನಂತರ, ಪರೀಕ್ಷೆಯ ಒಂದು ವೇಳಾಪಟ್ಟಿ ಬಂದ ನಂತರ ನಿಮಗೆ ಅದನ್ನು ಮಾತ್ರ ಓದ್ಕೊಂಡು ಹೋಗಿದ್ರೂ ಸಾಕಾಗ್ತದೆ ಸ್ನೇಹಿತರೆ. ಅದು ನೆನಪಲ್ಲಿ ಯಾವಾಗಲೂ ಉಳಿತದೆ ಕೂಡ. ಯಾವಾಗ ನೀವು ಆರಂಭದಿಂದ ಓದ್ತೀರಿ, ಆರಂಭದಿಂದ ಸರಿಯಾಗಿ ಓದುವುದು ಅಂತಾದರೆ ತುಂಬ ಜನಕ್ಕೆ ಏನಾಗ್ತದೆ, ಪರೀಕ್ಷೆ ಸಮಯದಲ್ಲಿ ಅದು ಮರ್ತೋಗ್ತದೆ. ಆದ್ದರಿಂದ ಮೊದಲಿಗೆ ನಾವು ಪಾಯಿಂಟ್ಸನ್ನು ಮಾಡಿಕೊಳ್ಳುವಂಥದ್ದು, ಓದಬೇಕಾದಂತಹ ವಿಚಾರಗಳನ್ನು ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಅದನ್ನೆಲ್ಲ ಮಾಡಿಕೊಂಡು ನೀವು ಅದನ್ನು ರೆಡಿ ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ಏನಾಗ್ತದೆ ಅಂದರೆ ನಮಗೆ ಅದನ್ನೇ ನೋಡಿಕೊಂಡು ಓದಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಅನಿಸ್ತದೆ, ನಾನು ತಯಾರಿ ಮಾಡಿಕೊಂಡಿದ್ದೇನೆ, ಪರೀಕ್ಷೆಗೆ ನಾನು ತಯಾರಿಯನ್ನು ಮಾಡಿದ್ದೇನೆ ಅಂತ ನಿಮಗೂ ಕೂಡ ಟೆನ್ಷನ್ ಆಗೋದು ಸ್ವಲ್ಪ ಕಡಿಮೆ ಆಗ್ತದೆ. ಇಲ್ಲದಿದ್ದರೆ ನಾವು ಏನೂ ಓದಲಿಲ್ಲ, ಪುಸ್ತಕ ಮುಟ್ಟಲಿಲ್ಲ ಎನ್ನುವಂಥ ಒಂದು ಭಯ ಕೂಡ ನಮ್ಮಲ್ಲಿರ್ತದೆ ಅಲ್ವಾ. ಅದರಿಂದ ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ನಾನು ಪ್ರತಿಯೊಂದು ವಿಷಯದಲ್ಲಿ ಓದಲೇಬೇಕಾಗಿರುವಂತಹ ಪಾಯಿಂಟ್ಸನ್ನು ಹಾಕ್ತೇನೆ. ಅದೆಲ್ಲಿಂದ ಅಂತ ಕೇಳಿದರೆ, ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಗೂಗಲಲ್ಲಿ ಸರ್ಚ್ ಮಾಡಿ old question paper K S O U ಅವರ ಓಲ್ಡ್ ಕ್ವಶನ್ ಪೇಪರ್ ಅಂತ ಹಾಕಿದರೆ ಅದರಲ್ಲಿ ನಿಮಗೆ ಸಿಗ್ತದೆ. ಅದರಲ್ಲಿ ನೀವು ಕೂಡ ಅದನ್ನು ಸರ್ಚ್ ಮಾಡಿ ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಬೋದು. ನಾನು ಅದೇ ರೀತಿ ಎರಡು ಮೂರು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಅದೇ ರೀತಿ ನಾನು ಗುರುತು ಹಾಕ್ಕೊಂಡಿರುವಂಥ ವಿಚಾರಗಳನ್ನೇ ನಿಮಗೂ ಕೂಡ ನಾನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.